ಈಗ ರೈತರ ಹತ್ರ ಇನ್ನೊಂದು ದೊಡ್ಡ ಕ್ವಶನ್ ಬರುತ್ತೆ. ಏನಂದರೆ, ಈಗ ಒಂದು ಎಮ್ಮೆ ಕಟ್ಟಿದ್ರೆ ಹಾಲಲ್ಲಿ ಎಷ್ಟು ಲಾಭ ತೊಗೋಬೋದು ಅಥವಾ 10 ಎಮ್ಮೆ ಕಟ್ಟಿದ್ರೆ ಎಷ್ಟು ಲಾಭ ತೊಗೋಬೋದು? ಈಗ ನೀವು ಒಂದು ಎಮ್ಮೆ ತೊಗೋತಿರೋ 10 ಎಮ್ಮೆ ತೊಗೋತಿರೋ ಗೊತ್ತಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ, 10 ಎಮ್ಮಿನಿಂದ 120 ಮೇಲೆ ಒಂದು ದಿನಕ್ಕೆ ಹೇಳ್ತಾ ಇದ್ದೀನಿ, ಒಂದು 120 ಲೀಟರ್ ಮೇಲೆ ನಾನು ಹಾಲು ತೆಗ್ದಿದ್ದೀನಿ. ಇವನ್ ನೀವು 100 ಲೀಟರ್ ಕನ್ಸಿಡರ್ ಮಾಡ್ಕೋರಿ. ನಾನು 10 ಕಡಿಮೆಲೇ ಬರ್ತೀನಿ, ನಾನು ಮ್ಯಾಕ್ಸಿಮಮ್ ಹೋಗಲ್ಲ, ಕಡಿಮೆಲೇ ಬರ್ತೀನಿ. 100 rupees, 100 litres per day 10 ಎಮ್ಮಿಂದ ಪರ್ ಡೇಗೆ ಇದು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನೀವು, ನಾನು 70 ರೂಪಾಯಿದಿಂದ ನಾನು ಮಾರ್ತಾ ಇರೋದು. ಅಸಂಪ್ಷನಲ್ಲಿ, ಅಸಂಪ್ಷನ್ ಬೇಡ, ನಂದು ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, 70 ರೂಪಾಯಿ ನನ್ನ ಸೇಲಿಂಗ್ ಇದೆ.
ಪರ್ಫೆಕ್ಟ್.
70 ರೂಪಾಯಿಂದ 7000 ರೂಪಾಯಿ ನನಗೆ 100 ಲೀಟರ್ಗೆ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ 120 ಮೇಲೆ ಹಾಲು ಹಾಕೈತೆ ಒಂದು 10 ಎಮ್ಮೆ ಕಟ್ಟಿದ್ರೆ. ನನಗೆ ಮಿನಿಮಮ್ ಸೈಡಲ್ಲೇ ಹೇಳ್ತಾ ಇದ್ದೀನಿ 7000 ರೂಪಾಯಿ ಆಯಿತು ಮಾರೋದ್ರಿಂದ ಹೇಳ್ತಾ ಇದ್ದೀನಿ.
ಅದು ಓನಾಗಿ ನೀವೇ ಮಾರೋದ್ರಿಂದ ಮನೆಯಲ್ಲೇ ಪ್ರಾಡಕ್ಟ್.
ಅದು ಅದೇ ಹೇಳ್ತಾ ಇದ್ದೀನಿ. ಇಲ್ಲಿ ಡಿಫ್ರೆನ್ಸ್ ಇದೇ ಬರ್ತೈತ್ರಿ. 70 ರೂಪಾಯಿ ನಾನು ಡೈರೆಕ್ಟ್ ಮಾರ್ಕೆಟ್ ಮಾಡ್ತಾ ಇದ್ದೀನಿ. ಸೊ ರೈತರು ಏನೈತಿ, ಈಗ ಹಳ್ಳಿಗಳು 50 ರೂಪಾಯಿನೂ ಇರ್ತೈತಿ, 60 ರೂಪಾಯಿನೂ ಇರ್ತೈತಿ. ಅವರಿಗೆ 5000 ಆಗ್ಬೋದು, 10 ರೂಪಾಯಿ ಡಿಫ್ರೆನ್ಸ್ ಆದರೆ 6000 ರೂಪಾಯಿನೂ ಆಗ್ಬೋದು 100 ಲೀಟರಿಂದ. ಸೊ ಅವ್ರು ಯಾವ ಥರ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅವರಿಂದ 6000 ರೂಪಾಯಿ ಆಗ್ಬೋದು. ಅವ್ರಿಗೇನು ಸೇವಿಂಗ್ ಬರ್ತೈತೆ ಅಂತ ಇದ್ರಲ್ಲಿ ಕೇಳಿದ್ರೆ, ಇದರ ಖರ್ಚುಗಳು ನಾನು ಹೇಳ್ತೀನಿ. ನನ್ನ ಹತ್ರ ಅದ 7000 ರೂಪಾಯಿದೊಳಗಿನ ಖರ್ಚು ನಂದು ಏನು ಬರ್ತೈತೆ ಅಂದ್ರೆ, ಸೀದಾ ಸೀದಾ ನಂದು ಒಬ್ಬ UP labour ಇದ್ದಾನೆ, ಅವನದು ನಾನು ಇವಾಗ ಅವ್ನು ಒಬ್ಬನ ಇದ್ದಾನೆ, 40ರಿಂದ ಜಾಸ್ತಿ ಎಮ್ಗಳಿದೆ, ಅವನಿಗೆ 25,000 ರೂಪಾಯಿ ತಿಂಗಳ ಪೇಮೆಂಟ್ ಮಾಡ್ತಾ ಇದ್ದೀನಿ ನಾನು.
20,000.
25,000 ರೂಪಾಯಿ ಗೊಬ್ಬರ ಬಂತು, ಒಂದು ಎಲ್ಲ ಮೈ ತೊಳೆದೆಲ್ಲ ಬಂತು.
25. ಹಾಂ
ಸೊ ಇನ್ನೊಬ್ರು ಲೋಕಲ್ ಲೇಬರ್ ಇದ್ದಾರೆ, ಅವ್ನು 15,000 ರೂಪಾಯಿ ತಿಂಗಳ ಕೊಡ್ತಾ ಇದ್ದೀನಿ. ಅದನ್ನು ಮ್ಯಾಕ್ಸಿಮಮ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಷ್ಟು ಆಗಲ್ಲ ಖರೆ, ನಾನು ಮ್ಯಾಕ್ಸಿಮಮ್ ಸೈಡಲ್ಲಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ.
ಯಾಕಂದ್ರೆ ಅವ್ರು ಹ್ಯಾಪಿ ಇದ್ರೆ ನಮಗೆಲ್ಲ ಕೆಲಸ ಚೆನ್ನಾಗಿ ಆಗೋದು.
ಹೌದು ಹೌದು.
ಈಗ ನಾನು 1,000 2,000 ಸಂಬಂಧ ನಾನು ಹಿಂದೆ ಮುಂದೆ ಮಾಡ್ಕೊಂಡ್ರೆ ಅವ್ರಿಗೂ ಅವ್ರು ಸ್ಯಾಟಿಸ್ಫೈ ಆಗಲಿಲ್ಲ, ನಾವು ಕೊಡೋ ಪೇಮೆಂಟ್ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಕೆಲಸದಲ್ಲಿ ಹಿಂದೆ ಮುಂದೆ ಹಾಕೋದು, ಮೇವು ಕಡಿಮೆ ಕೊಯ್ಯೋದು ಅಥವಾ ಆದರೆ ಶಾರ್ಟೇಜ್ ಎಮ್ಗಳು ಆದ್ಮೇಲೆ ಇಷ್ಟೆಲ್ಲ ಕಟ್ ಮೇಲೆ ಮೇಯಿಸ್ಲಿಕ್ಕೆ ಅಂದ್ರೆ ಏನೂ ಫಾಯ್ದೆ ಆಗಲ್ಲ. ಚೆನ್ನಾಗಿ ಹೊಟ್ಟೆ ತುಂಬ ಮೇಯಿಸ್ಬೇಕು. ಸೊ ಅವ್ರಿಗೊಂದು 15,000 ರೂಪಾಯಿ ಐತೆ, 25 15 ಒಂದು 40,000 ರೂಪಾಯಿ ಆಯಿತು. ನಂದೊಂದು 10,000 ರೂಪಾಯಿ ಪೆಟ್ರೋಲ್ದು ಹೋಗುತ್ತೈತಿ, 50,000 ರೂಪಾಯಿ ಆಯಿತು.
ಹ್ಞೂ
ಒಂದು ಒಂದು ಹುಡುಗ ಬರ್ತಾ ಹಾಲು ಹಾಕ್ತಾನೆ, ಒಂದೊಂದು 5,000 ರೂಪಾಯಿ ಆಯಿತು. ಅಥವಾ ಒಂದು 3 ಮಂದಿ ನಾನು ಕೆಲಸನೂ ಕೊಡ್ತಾ ಇದ್ದೀನಿ ಜೋಡಿಯಲ್ಲಿ, ಪೇಮೆಂಟ್ ಕೊಡೋದು ಬೇಗ ಇರಲಿ, ಒಂದು ಕೆಲಸನೂ ನಾನು ಕೊಡ್ತಾ ಇದ್ದೆ, 3-4 ಜನಕ್ಕೆ ಕೆಲಸನೂ ಆಗ್ತಾ ಇದೆ ಇದರಲ್ಲಿ.
ಹ್ಞೂ ಹ್ಞೂ. ಕೆಲಸ. ಹ್ಞೂ.
ಅದೊಂದು ನನಗೆ ಇದು ಖರ್ಚು ಸೈಡ್ ಆಯಿತು, ಇದೊಂದು ಫಿಕ್ಸ್ ಆಯಿತು. ನಾನು ತಿಂಗಳ ಹಾಲು ಎಷ್ಟಿದ್ರು ನನಗೆ ತಿಂಗಳ ಇದೊಂದು ಫಿಕ್ಸ್ ಆಯಿತು.
ಫಿಕ್ಸ್ ಆಯ್ತು.
ರೈತರಿಗೆ ಹೇಳ್ತೀನಿ, ಅವರು ಸ್ವಂತ ಮೇವು ಸ್ವಂತದ ಏನಿದ್ರು ಕಾಳು ಅಥವಾ ನಿಮ್ಮ ಈ ಗೊಂಜಾಳ ಸೀಸನ್ ನಡೀತದೆ, ಗೊಂಜಾಳ ಕಟಾವಾದ ಗೊಂಜಾಳ ಸ್ವಂತದ ಹೊಲದ್ದು ಹಿಂಡಿದಲ್ಲಿ ಹಿಂಡಿದ್ದು ಒಂದು ನನಗೆ 20-30 ಸಾವಿರ ರೂಪಾಯಿ ಹಿಂಡಿದ್ ಬರ್ತದೆ, 30,000 ರೂಪಾಯಿ ತನಕ ಬರ್ತದೆ ಹಿಂಡಿದ್ ಮಂತ್ಲಿ ಒಂದು.
ಹ್ಞೂ
ನಂದು 80,000 rupees net ಬಂತಿದ್ದು.
ಹ್ಞೂ.
ಸೊ ನಂದು ಪರ್ ಡೇದು 7,000 ರೂಪಾಯಿ ಲೆಕ್ಕಾಚಾರ ಹಾಕೊಂಡ್ರೆ
2,10,000.
2,40,000 ರೂಪಾಯಿ ಆಯಿತು.
ಹ್ಞೂ
ನಂದು ಖರ್ಚು ಬರೋದು 70,000 ರಿಂದ 80,000 ರೂಪಾಯಿ ಆಯಿತು.
ಸೊ ನಾನು ಇಲ್ಲಿಗೆ 1 ಲಕ್ಷ ರೂಪಾಯಿ ಹಿಡ್ಕೋರಿ ಮ್ಯಾಕ್ಸಿಮಮ್ ಸೈಡಲ್ಲಿ ನನ್ನ ಖರ್ಚು ಬಂದು, ಮೇಲಿಂದ ನಂದು ಎಲ್ಲ ಸೇವಿಂಗ್ಸ್ ಬಂತಾನೆ ಅದು. ಸೊ ಇದ್ರನ್ನ ಅದು ಬಿಟ್ಟರು ಹೇಳ್ತೀನಿ, ರೈತರು ತಾವಾಗಿ ದುಡ್ಕೊಂಡು ತಾವಾಗಿ ಹಾಲು ಹಿಂಡಿ, ಲೇಬರ್ ವಿತೌಟ್ UP labour ಅಥವಾ ಲೋಕಲ್ ಲೇಬರ್ ಆ ಥರ ಖರ್ಚು ಇರಂಗಿಲ್ಲ. ಅವ್ರಿಗೆ ಬರೋದು ಹಿಂಡಿ ಮತ್ತು ಮೇವು ಖರ್ಚಿರುತ್ತೆ. ಸೊ ಇದ್ರ ಮೇಲೆ ಅಸಂಪ್ಷನ್ ಮಾಡ್ಕೊಳ್ಳಿ, ಅವ್ರು ಎಷ್ಟನ್ನ ಸೇವ್ ಮಾಡ್ಕೋಬಹುದು. ನಾ ಯಾಕೆ ಡೈರೆಕ್ಟ್ ಮಾರ್ಕೆಟ್ ಅಂತಂದ್ರೆ 70 ರುಪೀಸ್ ತಗೊಳ್ಳಿ, ಇಲ್ಲಿ ನಿಮ್ ಖರ್ಚು ಏನೂ ಇಲ್ಲಲ್ಲ.
ಕರೆಕ್ಟ್.
ನಾನೇನು 50,000 ನಾನು ಕೊಡ್ತಾ ಇದ್ದೀನಿ ಇಲ್ಲ ಅಂದ್ರೆ ಅದು 50,000 ಅವ್ರಿಗೆ ನಿಲ್ಲು ಝೀರೋ ಇದೆ ಅಲ್ಲಿ. 50,000 ನಾನು ಏನು ಖರ್ಚು ಮಾಡ್ತಾ ಇದ್ರೆ ಅದು ಝೀರೋ ಇದೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ತೊಗೊಂಡು ಮಾಡ್ಕೋಬೋದು, 10 ಎಮ್ಮಿನ ಇಟ್ಕೊಂಡು. ಸೊ ಅವ್ರಿಗೆ ಆ ಲಾಭದ ಕಂಟೆಂಟ್ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ನಾನು ಇದು ಓವರಾಲ್ ಬಂತು ಮೇವು ಒಂದ್ ಸೈಡ್ ಅವ್ರ ಸ್ವಂತದ ಮೇವಲ್ಲಿ ಮಾತಾಡ್ತಾ ಇದ್ದೇನೆ.
ಹೌದೌದು.
ಖರ್ಚು ಮಾಡ್ಕೊಂಡ್ರೆ ಅದು ಹೊರಗಿನ ತಂದ್ರೆ ಅದು ಎಕ್ಸ್ಟ್ರಾ ಆಗುತ್ತೆ. ಅದು ಹಿಂಡಿ ಅಂದ್ರೆ ಬೇಕೇ ಬೇಕು. ಅಥವಾ ನಾನು 30,000 ರೂಪಾಯಿ ನಾನು ಹಿಂಡಿ ಆ್ಯಕ್ಚುಲಿ ನಾನು ಆ ಹತ್ತಿ ಕಾಳು ಹಿಂಡಿ ಅದು ನೋಡಿದ್ರೆ 70-80 ಸಾವಿರ ರೂಪಾಯಿ, 90,000, 1 ಲಕ್ಷವರೆಗೆ ನಾವು ಬರೀ ತಿಂಗಳ ಹಿಂಡಿ ಆಗ್ತಿತ್ತು. ಹತ್ತಿ ಕಾಳು ಹಿಂಡಿ, ಕಡ್ಲಿ ನುಚ್ಚು ಅಥವಾ ತೊಗರಿ ನುಚ್ಚು ಅಥವಾ ಗೋಧಿ ಪಟ್ಟು ಅದೆಲ್ಲ ತರ್ತಿದ್ವು. ನೋಡಿದ್ರೆ ಅದು ಒಂದು 80,000, 90,000, 1 ಲಕ್ಷವರೆಗೆ ಆಗ್ತಿತ್ತು. ಸೊ ಇವಾಗ ನಾನು ಬಾರ್ಲಿ ಬಿಯರ್ ವೆಸ್ಟ್ ಅಂತ ಟ್ರೈ ಮಾಡ್ತಿದ್ದೀನಿ. 6 ಮಂತ್ 8 ಮಂತ್ಸ್ ಆಗಿ ಬಂತು, ರಿಸಲ್ಟು ಚೆನ್ನಾಗಿದೆ. ನನಗೇನು ಫಾಲ್ಟ್ ಅನ್ನಿಸ್ತಾ ಇದ್ರೆ ಎಮ್ಮಿಗೆ ಬೆದೆಗೂ ಬರ್ತಾ ಇದೆ. ಅದು ನನ್ನ ಎಕ್ಸ್ಪೀರಿಯನ್ಸ್ ಆಗ್ತಾ ಇದ್ದಾನೆ. ಇದು ಬೇರೆ ಬೇರೆ ರೈತರದ್ದು ಬೇರೆ ಬೇರೆ ಆಗ್ತಾ ಇದೆ. ಯಾಕಂದ್ರೆ ನಾನು ಎಷ್ಟು ಬೇರೆ ಎಷ್ಟು ಬಾರ್ಲಿ ಮೇಲೆ ಎಷ್ಟು ತಲೆ ಕೆಡ್ಸ್ಕೊಂಡು ಎಲ್ಲ ರೈತರು ನಾನು ಹಾಕ್ಬಾರ್ದು ಅದು ಅಂತ ಅಷ್ಟು ಮಾಡಿ ನಾನು ನಂದು ಎಕ್ಸ್ಪೀರಿಯನ್ಸ್ ನಾನು ಯೂಸ್ ಮಾಡೋದು ಚೆನ್ನಾಗಿದೆ ಅಂತ ನನ್ನ ಬಿಹೇವಿಯರ್ ಇದರಲ್ಲೇ ಹೇಳ್ತಾ ಇದ್ದೇನೆ. ಮತ್ತೆ ಅದಕ್ಕೆ ಇದ್ರ ಮೇಲೆ ಅವ್ರು ಬಳಸ್ಬೇಕು ಬಿಟ್ಟಿದ್ದು ಅವ್ರು ಬಿಟ್ಟಿದ್ದು. ನಾ ಹೇಳಿದೆ ಅಂತ ಹೇಳಿ ಮತ್ತೆ ಎಲ್ಲರೂ ಬಳಸ್ಕೊಳಕ್ ಹೋಗ್ಬಾರ್ದು. ತಾವಾಗಿ ತಮ್ಮ ನಾಲೆಜ್ ಪ್ರಕಾರನೇ ಮಾಡ್ಕೊಳ್ಳೋದು, ಹೌದಾ? ಸೊ
ಮತ್ತೆ ಇದು ಗೊಬ್ಬರದ್ದು ಮತ್ತೆ ಅದು ಹಾಂ.
ಅದು ಇನ್ಕಮ್ ಬೇರೆನೇ ಅದು. ನೀವು ಇದರಲ್ಲಿ ಅಂದ್ರೆ ರೈತರು ಮಾರ್ಕೆಟಿಂಗ್ ಲೆವೆಲ್ ಬರಲಿ ಅಂತ ಮಾರ್ಕೆಟರ್ ತಾವೇ ಆಗಲಿ, ಮಾರ್ಕೆಟಿಂಗ್ ಥರ್ಡ್ ಪರ್ಸನ್ ಕೈಯಲ್ಲಿ ಕೊಡಬೇಡಿ, ಸೆಕೆಂಡ್ ಥರ್ಡ್ ಪರ್ಸನ್ ಕೈಯಲ್ಲಿ ಕೊಡಬಾರ್ದು.
ರೊಕ್ಕ
ಯಾಕಂದ್ರೆ ನಮ್ಮ ಶೆಡ್ಡಿಗೆ ಬಂದು ತಗೋತಾನೆ ಬಿಡು, 10 ರೂಪಾಯಿ ಹೋದ್ರೆ ಏನಾಯ್ತು ಅವನಿಗೆ ಕೊಟ್ಬಿಡು ಅಂತಾರೆ. ಇದೊಂದು ಹಳ್ಳಿ ಭಾಷೆ ಇರೋದು, ಬಿಟ್ಟು ಬಿಡೋದು ಭಾಳ ಸರಳ.
ಹೌದೌದು.
ಹಳ್ಳಿ ಭಾಷೆ ನೋಡ್ರಿ ನೀವು, ಹೋಲ್ ಬಿಡು ಒಂದು 10 ರೂಪಾಯಿ ಅವ್ನು ಉಳಿದ್ರೆ ಅವ್ನಿಗೆ ಉಳಿತಾ.
ಹೌದೌದು.
10 ರೂಪಾಯಿನೇ ನೀವು ಲಾಸ್ಟ್ ನಿಮ್ಮದಕ್ಕೆ ಹಿಡ್ಕೊಂಡು ಹೋಯ್ತೈತಿ, ಮುಂದಿನ ತನಕ ಒಯ್ಯೋದು ದಾರಿನೇ ಅದು. 10 ರೂಪಾಯಿನೇ ಒಯ್ತೈತ್ರಿ ಮುಂದೆ ಅದು. ಯಾಕಂದ್ರೆ ಖರ್ಚು ವೆಚ್ಚ ಬರ್ತಾವ. 6-8 ತಿಂಗಳಾದ್ಮೇಲೆ ನಿಮ್ದು ಇನ್ನೊಂದು 10 ಎಮ್ಮಿ ತೊಗೊಳಕ್ ಖರ್ಚು ನಿಮ್ಮ ಕಡೆ ಹುಡುತೈತೋ ಇಲ್ಲ ಗೊತ್ತಿಲ್ಲ. ಅಥವಾ ಒಂದು ಎಮ್ಮಿ ಕಟ್ಟದವ್ರದ್ದು ಏನು ನೀವು ಏನು ಬಂಡವಾಳ ಗೊಳೆ ಮಾಡಿರ್ತಿ, ಇನ್ನೊಂದು ಎಮ್ಮಿ ತೊಗೋಬೇಕಂತೇಳಿ ಅದು ಒಂದು ಬೈ ಮಿಸ್ಟೇಕ್ ಏನೋ ಒಂದು ಖರ್ಚು ಬಂದ್ಬಿಡ್ತೈತಿ ಮನ್ಯಾಗ, ಅದನ್ನು ಹೋಗ್ಬಿಡ್ತೈತಿ. ಸೊ ಅವಾಗಿದ 10 ರೂಪಾಯಿ ಯೂಸ್ ಆಕೈತ್ರಿ ಅಲ್ಲಿ ರೈತರಿಗೆ. ಸೊ ಅದು ಮಾತು ಹೇಳೋದೇನಂದ್ರೆ ಒಂದು ಎಮ್ಮಿ ಕಟ್ಟದವ್ರದ್ದು 10 ಎಮ್ಮಿ ಕಟ್ಟದವ್ರದ್ದು ಡಿಫ್ರೆನ್ಸ್ ಅಲ್ಲಿ ಬರ್ತೈತಿ, ಆ 10 ರೂಪಾಯಿಲೇ ಇರ್ತೈತಿ. ನೀವು 10 ರೂಪಾಯಿ ಇದ್ದಲ್ಲೇ ಮಾರ್ಕೆಟ್ ಇರಲ್ಯಾಕ ನಾನು ಒಂದು ಸ್ವಲ್ಪ ಒಂದು 10 ಕಿಲೋಮೀಟರ್ ದೂರ ಹೋಗಿ ನಾ ಹಾಲು ಕೊಡ್ತೀನಿ ಅಂದ್ರೂ ಹೋಗಿ ಕೊಟ್ಟು ಬರ್ರಿ. ನೀವಾಗೆ ನೀವು ನಿಮ್ಗೆ ಕಸ್ಟಮರ್ ನೀವು ಹುಡ್ಕೋರಿ, ನೀವೇ ಇದು ಆಗ್ರಿ. ಎಲ್ಲಿ ಥರ್ಡ್ ಪರ್ಸನ್ ಇನ್ನು ನಿರ್ವಾಹ ಇಲ್ಲ. ಒಂದು 50 ಎಮ್ಮಿ 100 ಕಟ್ಟೋರು ನಿರ್ವಾಹ ಇಲ್ಲ. ಎಲ್ಲ ಅಂದ್ರೂ ಮನೆ ಮನೆ ಹೋಗಿ ಹಾಕಾಗಲ್ಲ ಆಗಲ್ಲ. 50 ಎಮ್ಮಿ 100 ಎಮ್ಮಿ ಕಡ್ದವ್ರಿಗೆ ಅವಾಗ ಅವರು ಬೇರೆಯವ್ರಿಗೆ ಡಿಪೆಂಡಬಲ್ ಆಗ್ತಾರೆ. 10 ರೂಪಾಯಿ ಹೋಲಿ ಅಂದ್ರೆ ಅವ್ರು ವರ್ಕೌಟ್ ಇರ್ತೈತಿ, ಒಂದ್ ಕಡೆ ಕೊಟ್ಟು ಬಂದ್ಬಿಡ್ತಾರೆ ಅವರು ದೊಡ್ಡ ದೊಡ್ಡ ಡೈರಿಗಳಿಗೆ. ಸೊ ನೀವಾಗಿ ಸ್ವಲ್ಪ 1 ಎಮ್ಮಿ 2 ಎಮ್ಮಿ 10 ಎಮ್ಮಿ ಕಡ್ದವ್ರಿಗೆ ಇದು ನಾನು ನನ್ನ ಇದ್ರೊಳಗೆ ಎಕ್ಸ್ಪೀರಿಯನ್ಸಲ್ಲಿ. ಸೊ ಈಗ ಕಾನ್ಸ್ಟೆಂಟ್ ನಾನು ಹೇಳೋ ಪ್ರಕಾರದಲ್ಲಿ ಈಗ 1,40,000 ರೂಪಾಯಿ ಹೋದ್ರು 1 ಲಕ್ಷ ರೂಪಾಯಿ ತಿಂಗಳ ಉಳಿದ್ರು 6-7 ತಿಂಗಳಂತೂ ಸರಳ ಹಾಲು ಹೊಣ್ತೈತ್ರಿ ಅದ್ರೊಳಗೆ. ಅದ್ರಲ್ಲಿ ನಿಮ್ದು ನಾನು ಹೇಳ್ತೀನಿ ಈಗ 12-13 ಲಕ್ಷ ರೂಪಾಯಿ ಕೊಟ್ಟು ಒಂದು 10 ಎಮ್ಮೆ ತಂದ್ರೆ ಒಂದು ಲ್ಯಾಕ್ಟೇಷನ್ ಪೀರಿಯಡಲ್ಲಿ ಅರ್ಧ ದುಡ್ಡನ್ನು ನೀವು ತೆಗಿಬೋದು.
ತೆಗಿಬೋದು.
ಅರ್ಧ ದುಡ್ಡನ್ನು ಈಸಿಲಿಯಾಗಿ. ಮತ್ತು ಅರ್ಧ ದುಡ್ಡು ಯಾವಾಗ ನನ್ನ ಪ್ರಕಾರ ಮಾಡೋದಲ್ಲಿ ಹೇಳ್ತಾ ಇದ್ದೀನಿ, ಅರ್ಧ ಉಳಿಸ್ಬೋದು. ನನ್ನ ಪ್ರಕಾರ ಬಿಟ್ಟರೆ ರೈತರು ತಾವೇ ದುಡ್ದು ತಾವೇ ಹಾಲು ಹಿಂಡಿ ತಾವೇ ಮಾರ್ಕೊಂಡ್ಬಿಟ್ರೆ ಒಂದು ಲ್ಯಾಕ್ಟೇಷನ್ ನಿಮ್ಮ ದುಡ್ಡನ್ನು ನೀವು ಈಸಿಯಾಗಿ ಉಳಿಸ್ಕೋಬೋದು. ಮೇವು ನಿಮ್ಮದು, ಹಿಂಡಿ ನಿಮ್ಮದು ಆಗಬೇಕು ಅಷ್ಟೇ. ಅಥವಾ ನಿಮ್ಮ ಈ ಬೈಯಾಗ ಪೇಮೆಂಟ್ ಕೊಡೋದು ಅಲ್ಲಿ ಹೊರಗಿನ ಲೇಬರ್ ಖರ್ಚಾಗಲಿ ಇದು ಮಾಡ್ಕೊಂಡ್ಬಿಟ್ರೆ ಈಸಿ ಕ್ಯಾಲ್ಕುಲೇಷನಲ್ಲಿ ನಾನು ಅರ್ಥ ಮಾಡಿದ್ದೀನಿ. ಹೋಪ್ ಅರ್ಥ ಆಗಿರ್ಬೋದು ರೈತರಿಗೆ ಅಂತ ಹೇಳ್ತೀನಿ ನೆಕ್ಸ್ಟ್ ಕೇಳೋರಿಗೆ.
ಹೌದು. ಈಗ ನಿಮ್ದು 10 ಎಕರೆ ಹೊಲ ಇದೆ ಅಂತ ಹೇಳಿದ್ರಲ್ಲ, ಗೊಬ್ಬರ ಎಲ್ಲ ಹೊಲಕ್ಕೆ ಬೇಕಾಗುತ್ತೆ?
ಹಾಂ ರೀ, ಹಾಂ. ಇಲ್ಲ ಇಲ್ಲ ಇಲ್ಲ, ನಾನು ಸೇಲ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಗೊಬ್ಬರ ಒಂದು ಹಾಕಿದ್ರೆ ಒಂದ್ಸಲ ಹಾಕ್ಬೋದು. ನಾನು ಅಂತ ಹಾರ್ಟಿಕಲ್ಚರ್ ಕ್ರಾಪ್ ಅಂತ ಮೊದಲು ದ್ರಾಕ್ಷಿ ಇತ್ತು. ದ್ರಾಕ್ಷಿ ಇವಾಗ ಈ ವರ್ಷ ರೇಟ್ ಬರೋಕ್ಕಿಂತ ಮೊದಲೇ ತೆಗೆದ್ಬಿಟ್ಟೆ ನಾನು. ಯಾಕಂದ್ರೆ ಖರ್ಚು ಎಷ್ಟು ಟೈಮ್ ಅದಕ್ಕೆ ಭಾಳ ಕೊಡಬೇಕಾಗ್ತಿತ್ತು, ಅದು ಮತ್ತೇನು ರೇಟು ಬರ್ತಿರ್ಲಿಲ್ಲ.
ಹ್ಞೂ
ಸೊ ಈಗ ನಾನು ಕಬ್ಬು ಹಾಕೊಂಡು ಆರಾಮಿದ್ದೀನಿ. ಕಬ್ಬಿಗೆ ಒಂದ್ಸಲ ಹಾಕ್ಬಿಟ್ರೆ, ಹಚ್ಚುಕಿಂತ ಮೊದಲು ಒಂದ್ಸಲ ಹಾಕ್ಬಿಟ್ರೆ 3 ವರ್ಷ ನಡ್ಕೊಂಡು ಹೋಗ್ಬಿಡ್ತೈತೆ ಅದು.
ಹ್ಞೂ.
ಸೊ ಈಗ ನಾವು ಸೇಲ್ ಮಾಡೋದು 6,000 ರೂಪಾಯಿ ಒಂದು ಟ್ರ್ಯಾಕ್ಟರ್ಗೆ ಗೊಬ್ಬರ ಅವರೇ ಬಂದು ಅವರೇ ತುಂಬ್ಕೊಂಡು ಹೋಗ್ತಾರೆ.
ಅವರೇ ತುಂಬ ತಗೊಂಡು.
ಸೊ ನಾನು ಇನ್ನು ಇದು ಭಾರತ್ ಬೆನ್ಸಲ್ಲಿ 6 ಬ್ರಾಸಿಂದ ಲೆಕ್ಕದಲ್ಲಿ 36,000 ರೂಪಾಯಿಗೆ ಒಂದು ಗಾಡಿ ಕೊಡ್ತೀನಿ.
ಹ್ಞೂ
ರೀಸೆಂಟಾಗಿ ಒಂದು 4-5 ಗಾಡಿ ಕೊಟ್ಟಿದ್ದೀನಿ ನೋಡ್ರಿ.
ಹ್ಞೂ
ಅದು ಅಮೌಂಟ್ ಡೈರೆಕ್ಟ್ ಸೇವಿಂಗಲ್ಲಿ ಬಂದ್ಬಿಡ್ತೈತೆ. ಬೇರೆ ಇದರಲ್ಲಿ ಈ ಹಾಲಿನ ವ್ಯವಹಾರ ಒಂದು ಇರ್ತೈತೆ, ಹೆಚ್ಚು ಕಡಿಮೆ ಇರ್ತೈತೆ.
ಹ್ಞೂ
ಈಗ ನಂದು 4-5 ವರ್ಷ ಆದ್ಮೇಲೆ ಇಲ್ಲೇನು ಆಕೈತಿ, ಇದನ್ನ ನಾನು ದಿನಕ್ಕೆ 100+ 120 ಲೀಟರ್ಸ್ ಏನು ಒಂದು 10 ಎಮ್ಮೆ ಲೆಕ್ಕ ಹೇಳ್ದಲ್ಲ, ಎಮ್ಗಳದು ಗಬ್ ಕಟ್ಟೋದು ಟೈಮಿಂಗ್ ಚೇಂಜ್ ಆಕೈತಿ, ಇವ್ದು ಟೈಮ್ ಚೇಂಜ್ ಆಕೈತಿ, ಹಾಲಿನಲ್ಲಿ ರೊಟೇಷನ್ ಜಾಸ್ತಿನೂ ಆಕೈತಿ, ಕಡಿಮೆ ಆಕೈತಿ. ಒಂದು ಮಂತ್ 120 ಆಕೈತಿ, ಒಂದು ಮಂತ್ 70 ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಈ ಆ ರೇಂಜು ಬರ್ತಿರ್ತೈತಿ ನಡುವೆ.
ಹ್ಞೂ.
ಸೊ ಇದು ಕಾನ್ಸ್ಟೆಂಟ್ ಆಗಿ ಥ್ರೂ ಔಟ್ ದೇವರ್ ಸೇಮ್ ಇರಂಗೇ ಇಲ್ಲ.
ಹಾಂ
ಕೆಲವೊಂದ್ಸಲ 40 ಲೀಟರ್ ಬಂದಾವ, 50 ಲೀಟರ್ ಬಂದಾವ ಒಂದೊಂದು ತಿಂಗಳು ನಮ್ಮ. ಯಾಕಂದ್ರೆ ಶಾರ್ಟೇಜು ಆಗ್ತದೆ, ಯಾಕಂದ್ರೆ ಗಬ್ ಕಟ್ಕೊಂಡ್ಬಿಡ್ತಾವ.
ಹಾಂ. ಹ್ಞೂ.
ಅಕ್ಟೋಬರ್ ನವಂಬರ್ ಟೈಮ್ ತಿಂಗಳಲ್ಲಿ ಜಾಸ್ತಿ ಏನು ಮಾಡ್ತಾವೆ, ಗಬ್ ಕಟ್ಕೊಳ್ಳೋ ಚಾಲೂ ಮಾಡ್ತಾವ್ರಿ.
ಹಾಂ ಹಾಂ.
ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಅದೊಂದು ನ್ಯಾಚುರಲ್ ಫೆನಾಮಿನನ್ ಆಗಿಬಿಟ್ಟೈತಿ ಅದು.
ಹ್ಞೂ
ಅಥವಾ ಜೂನ್ ಜುಲೈ ಆಗಸ್ಟ್ ಹಿಂಗೆ ಬಂದ್ಮೇಲೆ ಯಾಕೆ ಚಾಲೂ ಮಾಡ್ಬಿಡ್ತಾರೆ, ಗಬ್ಬಿದ್ದು ಎಮ್ಗಳೆಲ್ಲ ಡೆಲಿವರಿ ಚಾಲೂ ಆಗ್ಬಿಡ್ತಾರೆ.
ಹ್ಞೂ
ಸೊ ಈ ನ್ಯಾಚುರಲ್ ಇದು ಆಗ್ತಾ ಇದೆ. ಸೊ ಹಿಂಗಾಗಿ ಹಾಲಿನ ಒಂದು ಕೆಲವೊಂದು ತಿಂಗಳು ಇರ್ತಾವ, ಆ ತಿಂಗಳು ಜಾಸ್ತಿ ಇರ್ತಾವ. ಈಗ ಬೇಸಿಗೆ ಬಂದಾಗ ಆಟೋಮೆಟಿಕ್ ಹಾಲು ಕಡಿಮೆ ಆಗ್ತಿರ್ತಾವ ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕೆ ಇರೋದಲ್ಲ.
ಹ್ಞೂ ಹ್ಞೂ.
ಸೊ ಹಿಂಗಾದಾಗ ಹಾಲು ಕಡಿಮೆ ಇರ್ತೈತೆ. ಥ್ರೂ ಔಟ್ the year ಹಾಲು ಸೇಮ್ ಇರಲ್ಲ. ಮ್ಯಾನೇಜ್ ಮಾಡೋದು ಕಂಡು ಯಾವಾಗ ನೀವು ಒಬ್ಬ ಡೈರಿ ಫಾರ್ಮರ್ ಸಕ್ಸಸ್ ಅಂದ್ರೆ ಹೆಂಗಂದ್ರೆ ಒಂದು ಏನೋ ಒಂದು 6 ತಿಂಗಳು ನಡೆಸಿ ಅವ ಸಕ್ಸಸ್ ಅಂತ ಹೇಳಕ್ಕಾಗಲ್ಲ.
ಹಾಂ, ಕರೆಕ್ಟ್.
ಥ್ರೂ ಔಟ್ the year ನಿಮ್ಗೆ ಯಾರು ಕಸ್ಟಮರ್ ಅದಾರಲ್ಲ ಅವ್ರಿಗೆ ಹಾಲು ಕೊಡ್ಕೋದ್ರು, 10 ಕಸ್ಟಮರ್ ಇರಲಿ 10 ಮಂದಿಗೆ ಥ್ರೂ ಔಟ್ the year ಒಂದ್ ದಿವ್ಸ ಹಾಲು ಮಿಸ್ಲಾರ್ದೆ ಕೊಡಬೇಕು ಅವನಿಗೆ.
ಹ್ಞೂ
ಅವ ಸಕ್ಸಸ್ ಫಾರ್ಮರ್.
ಹ್ಞೂ
ನಾನು ಈಗ ಹೊಸ ಕಣ್ಣು ತಂದು ಕೊಂಡು ತಂದಿನಿ, ಒಂದು ತಿಂಗಳು ಕೊಟ್ಟು ಬಂದು ನಾನು ಡೈರಿ ಮಾಡೀನಿ ಅಂತ ಹೇಳೋದು ಅಷ್ಟಲ್ಲ.
ಹ್ಞೂ
ಥ್ರೂ ಔಟ್ ಒಂದು 2 ವರ್ಷ 3 ವರ್ಷ ಆದ್ಮ್ಯಾಗ ಅದೇ ಕಸ್ಟಮರ್ನ ಫಸ್ಟ್ ಡೇ ಕಸ್ಟಮರ್ನ ಲಾಸ್ಟ್ ಡೇವರೆಗೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾನಲ್ಲ, ಅವನೇ ಡೈರಿ ಚಲೋ ಡೈರಿ ಫಾರ್ಮ್ ಇದರಲ್ಲಿ ಅವನೇ.
ಹ್ಞೂ
ಇಲ್ಲಿ ಎಷ್ಟೋ ಬಂದು ಬಂದು ಬರೀ 20 ಎಮ್ಮಿ ಕಡೆ ಹೌದು ಗಂಡಸ ಅಂತ ಹೇಳಿ ಹೋಗ್ಯಾರ ನನಗೆ.
ಹ್ಞೂ.
ಇಷ್ಟು ಎಮ್ಮಿ 40 ಎಮ್ಮಿ ಮೇಂಟೈನ್ ಮಾಡತ್ತಿರಲ್ಲ ಅಂತ ಹೇಳಿ. ಯಾಕಂದ್ರೆ ನಮ್ಮ ಭಾಷೆನೇ ಅದು ಅಲ್ಲ.
ಹೌದೌದು, ಈ ಕಡೆ ಉತ್ತರ ಕನ್ನಡ ಭಾಷೆನೇ.
ಹಾ, ಭಾಷೆನೇ ಹೆಂಗೋ, ಏ ನಿಜವಾದ ಗಂಡಸ್ ಮಗ ನೀ ಅಂತಂದ್ರ ಅವ್ರು ಇಷ್ಟು ಮಾಡಿ.
ಮತ್ತ್ ಈ ಕಡೆ ಬೈದ್ರ ಬೈಗುಳಲ್ಲ ಅದು, ಹೊಗಳಿಕೆ ಅದು.
ಬೈಗಳಲ್ಲ ಅದು, ಅದು ಹೊಗಳೋದು. ನಮ್ದು ಕರ್ನಾಟಕದ ಅದು ಇದನ್ನೇ ಅದು. ನಾನು ಉತ್ತರ ಕರ್ನಾಟಕದ ಅದ್ರಲ್ಲಿ ಅದು ಒಂದು ಬೈದ್ರು ಅದು ಪ್ರೀತಿ ಭಾವದಿಂದ ತೊಗೊಂಡ್ಬಿಡ್ತಲ್ಲ, ಅದು ತೊಗೊಂಡ್ಬಿಡ್ತದೆ.
ಪ್ರೀತಿದ, ಹೌದು, ಕರೆಕ್ಟ್.
ಇಲ್ಲ, ನಮ್ಮ ಈಗ ಬರ್ತಿರ್ತಾರೆ ಹಿರಿಯರು ಅಜ್ಜರೆಲ್ಲ ಬರ್ತಿರ್ತಾರೆ. ಈಗ ಹೊಗಳೋರು ಅದಾರ ಈ ಸದ್ದ ಮಾಡೋ ಮುಂದೆ ಬೈಸ್ಕೊಂದಿನ ಹಂಗೆ. ಓದಿ ಮಾಡಿ ಜಾಬ್ ಮಾಡಿ ಯಾಕೆ ಬಿಟ್ಕೊಂಡ್ ಬಂದು ಅದು ಮಂದಿ ಕೇಳ್ಕೊಂಡ್ ಭಾಳ ಮಂದಿ ಹೇಳ್ದವ್ರು ಅದಾರ. ಈಗ ಬಂದು ಹೊಗಳೋರು ಅದಾರ. ಉಳ್ಸ್ಕೋಕು ರೆಡಿ ಇರಬೇಕು, ಆಮೇಲೆ ಹೊಗಳ್ಸ್ಕೋದಕ್ಕೆ ಹ್ಞೂ ಅನ್ನಕ್ಕೂ ರೆಡಿ ಇರಬೇಕು. ಮತ್ತು ಹೊಗಳ್ಯಾರ ಅಂತೇಳಿ ನಾನು ಒಂದು 10 ಮೆಟ್ಟಿಲ್ ಮ್ಯಾಗೆ ನಿಂದ್ರಬಾರ್ದು, ನಾವು ಎಲ್ಲಿದ್ದೀವಿ ಅಲ್ಲೇ ಇರಬೇಕು.
ಕರೆಕ್ಟ್ ರೀ.
ಅದು ನಮ್ಮ ಜಾಗ ನಾವು ಬಿಡಬಾರ್ದು ಅಂತ. ಸೊ ಇದನ್ನೇ ರೈತರು ನಾ ಹೇಳೋದು ಮಾತು ಅಷ್ಟೇ.